ಅಭಾರಿಯಾಗಿದ್ದೇವೆ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಅವರ ಒಂದು ಅಚ್ಚುಕಟ್ಟುತನ, ಶಿಸ್ತು ಈ ಒಂದು ಕ್ರೀಡೆಯಲ್ಲಿ ಕಂಡು ಬಂದಿದೆ ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅವ್ರನ್ನ ನೋಡಿರುವಂತ ನಾವು ಮುಂದೆ ಕ್ರೀಡಾಪಟುಗಳು ತಾವು ಕೂಡ ದೈಹಿಕ ಶಿಕ್ಷಕರಾಗಬಹುದು. ಅವರ ಮಾರ್ಗದರ್ಶನದಲ್ಲಿ, ಅವರ ನಡತೆಯಂತೆ ನಾವು ಕೂಡ, ನೀವು ಕೂಡ ಆ ರೀತಿಯ ವ್ಯಕ್ತಿತ್ವವನ್ನು ಹೊಂದಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ಸಮಿತಿಗೆ, ವೇದಿಕೆಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮದಲ್ಲಿ ಸೋಲೆ ಗೆಲುವಿನ ಸೋಪಾನ ಎಂಬ ಒಟ್ಟು ಆಶಯದೊಂದಿಗೆ ತಮ್ಮ ಮಾತನ್ನ ಹೇಳಿದ ಕೊಟ್ರಗೌಡ್ ಸರ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕಾಲೇಜಿನ ಆಡಳಿತಾಧಿಕಾರಿಗಳಾಗಿರುವ ಶ್ರೀಯುತ ಕರೀಂ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಕೋರಿ ಅಲ್ಲೇಶ್ ಸರ್, ನೋಡಲ್ ಅಧಿಕಾರಿಗಳು, ಪ್ರಾಚಾರ್ಯರು ಹೂವಿನಡಗಲಿ ಇವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿದ್ದಾರೆ.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಒಂದು ನಿಮಿಷದಲ್ಲಿ ಮುಗಿಸ್ತೀನಿ, ನೀವು ಶಾಂತವಾಗಿ ಕುಳಿತುಕೊಂಡ್ರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಸಮಾರಂಭದ ಅಧ್ಯಕ್ಷರೇ, ಎಲ್ಲ ಕಾಲೇಜುಗಳ ಪ್ರಾಚಾರ್ಯರೇ, ಕ್ರೀಡಾಭಿಮಾನಿಗಳೇ, ಪತ್ರಿಕಾ ಮಾಧ್ಯಮದವರೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮಗೆ ಗೊತ್ತಿದೆ, 2 ದಿನಗಳ ಕಾಲ ಯಶಸ್ವಿಯಾಗಿ ಕ್ರೀಡಾಕೂಟವನ್ನು ನಡೆಸಿಕೊಟ್ಟಿದ್ದೀರಿ. ಈ ಕೀರ್ತಿ ಗ್ಲೋಬಲ್ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಪದವಿ ಪೂರ್ವ ಕಾಲೇಜಿಗೆ ಹೋಗುತ್ತೆ. ಜೊತೆಗೆ ಬಹುಮುಖ್ಯವಾಗಿ ಟೆಕ್ನಿಕಲ್ ಸ್ಟಾಫ್ ಆಗಿರ್ತಕ್ಕಂಥ ನಮ್ಮ ತಾಲೂಕಿನ ದೈಹಿಕ ಶಿಕ್ಷಣ ಅಧಿಕಾರಿಗಳು ಮತ್ತು ಅವರ ವರ್ಗಕ್ಕೆ ಹೋಗುತ್ತೆ. ಅವರಿಗೆ ನಾವು ಒಂದು ಸಲಕರಣೆ ಮಾಡಬೇಕಾಗುತ್ತೆ ಸಂದರ್ಭದಲ್ಲಿ. ಹಿಂದಿನ ವರ್ಷದ ನೆನೆಸಿಕೊಂಡ್ರೆ ಇದೇ ದಿನ ಹಿಂದಿನ ವರ್ಷ ಸೆಪ್ಟೆಂಬರ್ 3ನೇ ತಾರೀಕು ಇದೇ ನೆಲದಲ್ಲಿ ಕ್ರೀಡೆಯನ್ನು ನಡೆಸಿದ್ವಿ. ಅದನ್ನು ಸಹ ನೆನೆಸಲಿಕ್ಕೆ ನಾನು ಬಹಳ ಇಷ್ಟಪಡ್ತಾ ಇದ್ದೇನೆ. ಕ್ರೀಡೆ ಅಂತ ಹೇಳಿದ್ರೆ ಸೋಲು ಗೆಲುವಿನ ಸೋಪಾನ. ಒಬ್ರು ಗೆಲ್ಲಬಹುದು, ಒಬ್ರು ಸೋಲ್ಬಹುದು, ಆದ್ರೆ ಅವೆರಡೂ ಮುಖ್ಯ ಅಲ್ಲ. ಅದು ಒಂದು ಒಗ್ಗಟ್ಟು ಅಷ್ಟೇ, ಒಂದು ಸಹಬಾಳ್ವೆ. ಯಾವ ರೀತಿಯಾಗಿ ಒಂದು ತಂಡವನ್ನ ಮುನ್ನಡೆಸಬೇಕು, ಯಾವ ರೀತಿ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸಬೇಕು, ಸಮರ್ಪಕವಾಗಿ ಮುಗಿಸ್ಬೇಕು ಅನ್ನುವಂತ ಪಾಠವನ್ನು ಈ ಕ್ರೀಡೆಗಳು ನಮಗೆ ತೋರಿಸ್ಕೊಡುತ್ತೆ. ಮಕ್ಕಳೇ, ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅನೇಕ ಸಂದರ್ಭಗಳಲ್ಲಿ ನಾವು ಆಟದಲ್ಲಿ ಗೆದ್ದಾಗ ಕೇವಲ ಅವರ ಕಾಲೇಜಿಗೆ ಮಾತ್ರ ಆ ಮಕ್ಕಳು ಗೆದ್ದಾಗ ಚಪ್ಪಾಳೆಯನ್ನು ತಟ್ತೀವಿ, ಬೇರೆ ಮಕ್ಕಳಿಗೆ ತಟ್ಟೋದಿಲ್ಲ.
ಹಾಗಾಗಿ ನಾವು ಕಲಿಯುವಂತಹದ್ದು ಬಹಳ ಬಹಳ ಇರುತ್ತೆ ಅನೇಕ ಸಂದರ್ಭಗಳಲ್ಲಿ. ಇಲ್ಲಿ ಎಲ್ಲರೂ ಕ್ರೀಡಾಭಿಮಾನಿಗಳಾಗಿ ನಾವು ಸೇರಿದ್ದೇವೆ. ಯಾರೇ ಗೆದ್ದರೂ ಸಹ ಅವರಿಗೆ ನಾವು ಚಪ್ಪಾಳೆಯನ್ನು ತಟ್ಟಬೇಕು, ಯಾರಿಗೆ ಗೆದ್ದರೂ ಸಹ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕ್ರೀಡಾ ಮನೋಭಾವದಿಂದ ನಾವು ಇಲ್ಲಿ ಆಗಮಿಸಿದ್ದೇವೆ. ಕ್ರೀಡೆಯಲ್ಲಿ ಭಾಗವಹಿಸುವುದೇ ಮುಖ್ಯ, ಸೋಲು ಗೆಲುವು ಬಹಳ ಮುಖ್ಯ ಅಲ್ಲ. ಇವತ್ತು ಸೋತಿದ್ದೇವೆ ಅಂತ ಹೇಳಿ ನಾಳೆ ಮುಂದೆ ಗೆದ್ದೇ ಗೆಲ್ತೀವಿ ಅನ್ನುವಂಥದ್ದು. ಹಾಗಾಗಿ ಈ ಅಭಿಮಾನ ಬಹಳ ಎತ್ತರ ಮಟ್ಟಕ್ಕೆ ಬೆಳಿಬೇಕು. ಈ ಮಣ್ಣಿನಲ್ಲಿ ಗ್ರೌಂಡ್ ಇದೆಯಲ್ಲ, ಅತ್ಯಂತ ದೊಡ್ಡ ದೊಡ್ಡ ಆಟಗಾರರಲ್ಲಿ ಆಡಿ ಹೋಗಿದ್ದಾರೆ, ರಾಷ್ಟ್ರ ಮಟ್ಟಕ್ಕೆ ಆಡಿ ಹೋಗಿದ್ದಾರೆ. ಆ ರಾಷ್ಟ್ರ ಮಟ್ಟದ ಆಟಗಾರರು ಆಡಿರ್ತಕ್ಕಂಥ ಈ ನೆಲದಲ್ಲಿ ನೀವು ಆಡಿದ್ದೀರಿ ಅಂತ ಹೇಳಿದ್ರೆ ನೀವು ಸಹ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು. ಮುಂದೆ ಬರ್ತಕ್ಕಂಥ ಏನು ನಿಮ್ಮ ತಮ್ಮಂದಿರಿದ್ದಾರಲ್ಲ, ಆ ತಮ್ಮಂದಿರ ಆಟಗಾರರಿಗೆ ನೀವು ಸಹ ದಾರಿದೀಪ ಆಗಬೇಕು. ಅವರ ಕನಸುಗಳಿಗೆ ನಿಮ್ಮನ್ನ ಕನಸುಗಳಾಗಿ, ನಿಮ್ಮನ್ನ ನಾಯಕರನ್ನಾಗಿ ಅವ್ರು ಇಟ್ಕೊಂಡು ಮುಂದೆ ಆಟ ಆಡ್ಲಿಕ್ಕೆ ಅವರಿಗೆ ಪ್ರೇರೇಪಣೆ ಆಗ್ಬೇಕು. ನೀವು ಅಂತ ಆಟಗಾರರಾಗಿ ನೀವು ಹೊರಹೊಮ್ಮಬೇಕು. ನಂತರ ಈ ಒಂದು ಸಮಾರಂಭದಲ್ಲಿ ಬಹುಮುಖ್ಯವಾಗಿ ನಮ್ಮ ಕೊಟ್ಟಗೌಡರು, ಪ್ರಕಾಶರವರು ಮತ್ತು ಅನೇಕ ಕಾಲೇಜುಗಳ ಪ್ರಾಚಾರ್ಯರು ಬಹಳಷ್ಟು ಕಷ್ಟಪಟ್ಟು 2 ದಿನ ನಮ್ಮೆಲ್ಲರಿಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಇಲಾಖೆಯ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
2 ದಿನಗಳ ಕಾಲ ಕ್ರೀಡಾಕೂಟಗಳು ನಡೆಯಲಿಕ್ಕೆ.